ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮ ಪರಮ ಪೂಜ್ಯರಾಗಿರ್ತಕ್ಕಂತಹ ಚಿಂಚೋಳಿ ತಾಲೂಕು ಸೂಲೆಪೇಟೆ ಏಕದಂಡಿಗಿ ಮಠ ಆನೆಗೊಂದಿ ಸಂಸ್ಥಾನದ ಮಠಾಧೀಶರಾಗಿರ್ತಕ್ಕಂತಹ ನಮ್ಮೆಲ್ಲರ ಪ್ರೀತಿಯ ಪರಮ ಪೂಜ್ಯ ಸ್ವಾಮೀಜಿಗಳಾಗಿರ್ತಕ್ಕಂಥ ಶ್ರೀ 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 ಜ್ಯೋತೇಂದ್ರ ಮಹಾಸ್ವಾಮಿಗಳನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾರೆ. ಅವರನ್ನ ನಾವು ನೀವೆಲ್ಲರೂ ಸಹ ತುಂಬು ಹೃದಯದ ಹಾರ್ದಿಕ ಸುಸ್ವಾಗತವನ್ನ ಮತ್ತೊಮ್ಮೆ ಅವರಿಗೆ ಬಯಸ್ತಾ ಇದ್ದೇವೆ. ಸ್ವಾಮೀಜಿಗಳು ಆಗಲೇ ಕಾರ್ಯಕ್ರಮದ ಆರಂಭದಲ್ಲಿಯೇ ಬಂದು ಸಾನ್ನಿಧ್ಯವನ್ನು ವಹಿಸಿ, ವಿಶೇಷವಾದ ಅವರ ಸಾನ್ನಿಧ್ಯದಲ್ಲಿ ಈ ನಾಮಕರಣ ಕಾರ್ಯಕ್ರಮ ವಿಶೇಷವಾಗಿ ಸಾಂಗವಾಗಿ ನೆರವೇರಿದೆ. ಮಗುವಿಗೆ, ತಾಯಿಗೆ, ತಂದೆಗೆ, ತಾತನಿಗೆ, ಅಜ್ಜಿಗೆ, ಇಡೀ ಕುಟುಂಬಕ್ಕೆ ವಿಶೇಷವಾದಂತಹ ಶುಭಾಶೀರ್ವಾದಗಳನ್ನು ಸ್ವಾಮೀಜಿಗಳು ಮಾಡಿದ್ದಾರೆ. ಈ ದಿನ ಇನ್ನೊಂದು ವಿಶೇಷ ಸೇವೆಯನ್ನ ನಮ್ಮ ಬೆಸಗರಹಳ್ಳಿ ಬ್ರಹ್ಮಶ್ರೀ ಪರಮೇಶ್ವರಾಚಾರ್ಯರು ಮಾಡ್ತಾ ಇದ್ದಾರೆ. ಅವರ ಮೊಮ್ಮಗನ ನಾಮಕರಣ ಕಾರ್ಯಕ್ರಮದಲ್ಲಿ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಮಾಡಿಸ್ತಾ ಇದ್ದಾರೆ. ಅದು ಯಾವ್ದಪ್ಪ ವಿಶೇಷವಾದ ಪುಸ್ತಕ ಅಂದ್ರೆ ಶ್ರೀ ವಿಶ್ವಕರ್ಮ ಕವಚ ಸ್ತೋತ್ರ. ಈ ವಿಶ್ವಕರ್ಮ ಕವಚ ಸ್ತೋತ್ರ ಪಠನೆ ಮಾಡೋದ್ರಿಂದ ನಿಜವಾಗಿ ಎಲ್ಲ ಮನುಷ್ಯರ ಜೀವನದಲ್ಲಿರ್ತಕ್ಕಂಥ ಎಲ್ಲ ಬಗೆಯ ಕಷ್ಟ, ನಷ್ಟ, ರೋಗ, ರುಜಿನಗಳು ಸಹ ನಾಶವಾಗುತ್ತೆ. ಕವಚ ಅಂತ ಹೇಳಿದ್ರೆ ಒಬ್ಬ ಸೈನಿಕ, ಒಬ್ಬ ಯೋಧ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಹೇಗೆ ಅವನು ತನ್ನ ದೇಹದ ಮೇಲೆ ರಕ್ಷಾ ಕವಚಗಳನ್ನ ಮಾಡಿಕೊಂಡು, ಶಿರಗೆ ಶಿರಸ್ತ್ರಾಣವನ್ನ ಧರಿಸಿಕೊಂಡು, ಕೈಯಲ್ಲಿ ಗುರಾಣಿಯನ್ನ ಇಟ್ಕೊಂಡು ಹೇಗೆ ಕವಚಗಳಿಂದ ಯುದ್ಧಕ್ಕೆ ಹೋಗ್ತಾನೋ, ಹಾಗೆ ನಮ್ಮ ಜೀವನದಲ್ಲಿ ಬರ್ತಕ್ಕಂತಹ ಎಲ್ಲ ರೋಗ, ರುಜಿನ, ಕಷ್ಟ, ನಷ್ಟ, ತಾಪ, ಪರಿತಾಪಗಳನ್ನೆಲ್ಲ ಹೋಗಲಾಡಿಸಲಿ, ಅವುಗಳಿಂದ ನಮಗೆ ರಕ್ಷಣೆ ಸಿಗಲಿ. ಆ ಒಂದು ವಿಶ್ವಕರ್ಮ ಕವಚವು ನಮ್ಮನ್ನ ಸದಾಕಾಲ ಕಾಪಾಡಲಿ ಅನ್ನುವ ಉದ್ದೇಶದಿಂದ ವಿಶ್ವಕರ್ಮ ಕವಚವನ್ನ ಪಠನೆ ಮಾಡಲಾಗುತ್ತೆ. ವಿಶೇಷವಾಗಿ ನಮ್ಮ ಬೆಸಗರಹಳ್ಳಿ ಬ್ರಹ್ಮಶ್ರೀ ಪರಮೇಶ್ವರಾಚಾರ್ಯರಿಗೂ ಸಹ ಯಾವ ನಮ್ಮ ದೇಶವನ್ನೇ, ಪ್ರಪಂಚವನ್ನೇ ಅಲುಗಾಡಿಸಿದಂತಹ ಕೊರೋನಾ ಸಂದರ್ಭದಲ್ಲಿ ಈ ವಿಶ್ವಕರ್ಮ ಕವಚ ಸ್ತೋತ್ರವನ್ನ ಈ ಒಬ್ಬರು ಪಠನೆ ಮಾಡಿ ನಮ್ಮೆಲ್ಲರಿಗೂ ಸಹ ಜೀವದಾನವನ್ನು ಮಾಡಿ ನಮ್ಮೆಲ್ಲರನ್ನು ಸಂತೋಷಪಡಿಸಿರ್ತಕ್ಕಂಥ ಅಮೂಲ್ಯವಾದ ಸ್ತೋತ್ರವನ್ನ ಈ ವಿಶ್ವಕರ್ಮ ಕವಚ ಸ್ತೋತ್ರ ಅಂತ. ಅದನ್ನ ಈ ದಿನ ಅವರ ಮೊಮ್ಮಗನ ನಾಮಕರಣ ಕಾರ್ಯಕ್ರಮದಲ್ಲಿ ಬಿಡುಗಡೆ ಮಾಡಬೇಕು ಅಂತ ಪರಮೇಶ್ವರಾಚಾರ್ಯರು ಇಚ್ಛೆಪಟ್ಟು ಸ್ವಾಮೀಜಿಗಳು ಸಹ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ದಯಮಾಡಿ ಸ್ವಾಮೀಜಿಗಳು ಹಾಗೆ ಪರಮೇಶ್ವರಾಚಾರ್ಯರು ಇಬ್ಬರು ಸೇರಿ ಈ ಪುಸ್ತಕವನ್ನು ಲೋಕಾರ್ಪಣೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟ್ವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ. ಈ ಒಂದು ವಿಶ್ವಕರ್ಮ ಕವಚ ಸ್ತೋತ್ರವನ್ನು ಎಲ್ಲರೂ ಸಹ ಪಡೆದುಕೊಂಡು ಇವುಗಳನ್ನ ಪ್ರತಿದಿನ ಪಠಣ ಮಾಡ್ತಾ ಇದರ ಸದುಪಯೋಗವನ್ನು ಪಡೆದು ವಿಶ್ವಕರ್ಮನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸ್ವಾಮೀಜಿಗಳ ಎಲ್ಲ ಶುಭಾಶೀರ್ವಾದಗಳು ನಿಮಗೆ ಸಿಗಲಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು. ಲೋಕಾರ್ಪಣೆ ಮಾಡಿದಂಥ ಸ್ವಾಮೀಜಿಗಳಿಗೂ ಹಾಗೂ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೇನೆ. ಧನ್ಯವಾದಗಳು. ಹೆಸರು, ನನ್ನ ಹೆಸರು ಯಾವುದು ಅಂತ ಮೊಮ್ಮಗ.